ಮೊದಲನೇದಾಗಿ ನಾವು ಜುಲೈ ತಿಂಗಳಿಂದ ನಾವು ಎಷ್ಟು ವಾಹನಗಳನ್ನು ತಪಾಸಣೆ ಮಾಡ್ತೀವಿ ಮತ್ತು ಎಷ್ಟು ವಾಹನಗಳಲ್ಲಿ ಪಾನಮತ್ತರಾಗಿ ಸಿಕ್ಕಿ ಬೀಳ್ತಾರೆ ಅಂತ ನಾವು ಒಂದು ಸ್ಟ್ಯಾಟಿಸ್ಟಿಕ್ ತೊಗೊಳ್ತಾ ಇದ್ವಿ. ಹೋದ ವರ್ಷ ನಮಗೆ ಒಟ್ಟಾರೆ ಶೇಕಡ 4ರಷ್ಟು, ಅಂದರೆ 100ರಲ್ಲಿ 4 ಜನ ಅದು ಕಂಡು ಬರ್ತಾಯಿತ್ತು. ಈ ವರ್ಷ ಫ್ರಮ್ ಜನವರಿ ಟು ಮೇ 25 ತನಕ ಡೇಟಾ ಪ್ರಕಾರ 2.6%ಗೆ ಇಳಿದಿದೆ ಟೋಟಲ್ ಓವರಾಲ್ ಪಾನಮತ್ತನ ಚಾಲನೆ ಮಾಡೋದು. ಟೂ ವೀಲರ್ಸಲ್ಲಿ ಈ ವರ್ಷ positivity rate is about 3.2%. But ಅದೇ ಹೋದ ವರ್ಷ ಕಂಪೇರ್ ಮಾಡಿದ್ರೆ it was 5.2%. So ಹಾಗಾಗಿ ಅದರಲ್ಲೂ ಇಳಿಮುಖ ಇದೆ. ಎರಡನೇದು ಪಾನಮತ್ತ ಚಾಲನೆಯಿಂದ ಆಗಂಥ ಅಪಘಾತಗಳು. Accident rate is 4.5%. ಅಂದರೆ 100 ಆಕ್ಸಿಡೆಂಟ್ಸಲ್ಲಿ 4.5 is because of drink and driving. ಈ ವರ್ಷ ಅದು ಸೇಮ್ ಅದೇ 4.3%ಲ್ಲಿದೆ ಫಸ್ಟ್ 5 ತಿಂಗಳಲ್ಲಿ. ಬಟ್ ಈ ವರ್ಷ ಸ್ವ ಅಪಘಾತಗಳು, ಅಂದರೆ ಸೆಲ್ಫ್ ಆಕ್ಸಿಡೆಂಟ್ಸ್ ಏನಾಗಿದೆ, ಅದು ಜಾಸ್ತಿ ಆಗಿದೆ because of drink and drive. ಅವರಿಂದ ಬೇರೆಯವ್ರಿಗೆ ಆಕ್ಸಿಡೆಂಟ್ ಆಗಿರೋದು ಕಡಿಮೆ, ಬಟ್ ಟೂ ವೀಲರ್ಸಲ್ಲಿ ಹೆಚ್ಚಾಗಿ ಈ ವರ್ಷ 15 ಅಪಘಾತಗಳಲ್ಲಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಕಂಡು ಬಂದಿದೆ. ಬಟ್ ಅದರಲ್ಲಿ 11 ಜನ ಟೂ ವೀಲರ್ಸು, ಅದು ಬೇರೆ ಸೆಲ್ಫ್ ಆಕ್ಸಿಡೆಂಟ್ ಆಗಿರೋದು ಹೆಚ್ಚಾಗಿದೆ ಈ ವರ್ಷ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ. ಹೋದ ವರ್ಷದಲ್ಲಿ ಓವರಾಲ್ 21 ಆಕ್ಸಿಡೆಂಟ್ ಆಗಿತ್ತು. 10 ಆಕ್ಸಿಡೆಂಟು ಬೇರೆ ವಾಹನಗಳಿಗಾಗಿದೆ, 11 ಆಕ್ಸಿಡೆಂಟು ಸೆಲ್ಫ್ ಆಕ್ಸಿಡೆಂಟ್ ಆಗಿದೆ.